ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ತೆ ಗೆಳೆಯರೇ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ ಆಚಾರ್ಯ. ವೀಕ್ಷಕರೆಲ್ಲರಿಗೂ ಇವತ್ತೊಂದು ವಿಚಾರ ಏನು ಅಂದರೆ, ತುಂಬ ಜನ ನನಗೆ ಕೆಲವೊಂದಷ್ಟು ಜನ ಕಾಮೆಂಟು ಮಾಡಿದ್ರಿ, ತುಂಬ ಕೆಲವೊಂದಷ್ಟು ಜನ ನನಗೆ ಫೋನ್ ಕಾಲಲ್ಲೂ ಮಾಡಿದ್ರಿ. ಈ ಗರ್ಭ ಅಬಾರ್ಷನ್ ಆಗ್ತಾ ಇರೋದಕ್ಕೆ ಅಥವಾ ಸಂತಾನಕ್ಕೆ ಸಂಬಂಧಪಟ್ಟಿದ್ದು ಏನಾದರೂ ಒಂದು ರೆಮಿಡಿ ಅಥವಾ ಯಂತ್ರನೋ ಅಥವಾ ಏನಾದರೂ ಜ್ಯೋತಿಷ್ಯಶಾಸ್ತ್ರದಲ್ಲಿ ಪರಿಹಾರ ಇದ್ದರೆ ತಿಳಿಸ್ಕೊಡಿ ಅಂತ ಕೆಲವರು ಡೈರೆಕ್ಟಾಗಿ ಹೇಳಿದ್ದೆ ನಾನು. ಜಾತಕದಲ್ಲಿ ಸಂತಾನ ದೋಷ ಕಂಪ್ಲೀಟಾಗಿ ನಿಮಗೆ ಸಂತಾನ ದೋಷ ಇದ್ದು ಮಕ್ಕಳೇ ಆಗೋದಿಲ್ಲ ಚಾನ್ಸ್ ಇದೆ ಅಂದರೆ ಅದಕ್ಕೆ ಯಾವುದೇ ರೀತಿಯ ಒಂದು ಇದಿರೋದಿಲ್ಲ, ಅದು ಕರ್ಮ ಅನುಭವಿಸ್ಲೇಬೇಕಾಗುತ್ತೆ. ಆದರೆ ಕೆಲವರಿಗೆ ಮಕ್ಕಳಾಗೋ ಸಾಧ್ಯತೆ ಇರುತ್ತೆ, ಆದರೆ ಅವ್ರಿಗೆ ಅಬಾರ್ಷನ್ಸ್ ಆಗ್ತಾ ಇರುತ್ತೆ, ಅಬಾರ್ಷನ್ಸ್ ಆಗ್ತಾ ಇರುತ್ತೆ ಮತ್ತು ಡಿಲೇ ಆಗ್ತಾ ಇರುತ್ತೆ, ಗರ್ಭ ಕಟ್ಟೋದು ಡಿಲೇ ಆಗ್ತಾ ಇರುತ್ತೆ. ಅಂಥವ್ರಿಗೆ ಖಂಡಿತವಾಗ್ಲೂ ಇದೊಂದು ಒಂದು ಕಲ್ಪವೃಕ್ಷ ಅಂತಲೇ ಹೇಳ್ಬೋದು ಈ yantra. yantra ಚಿಂತಾಮಣಿ ಅನ್ನೋ ಒಂದು ಬೃಹತ್ತಾದಂಥ ಒಂದು ಯಂತ್ರದಿಂದ ತಗೊಂಬಂದಿರತಕ್ಕಂಥ yantra ಇದು. ತುಂಬ ಹಳೆಯ ಹಳಬರು ಮಹಾತ್ಮರು ಮಾಡಿರ್ತಕ್ಕಂಥ yantra ಇದು. ನಾನು ಕೇಳ ಕೇಳಿದ್ದೆ ನಮ್ಮ ಗುರು ಮುಖಾಂತರ ನಾನು ಕೇಳಿದ್ದೆ. ನಾನು ಅದರ ವಿಚಾರ ತಿಳ್ಕೊಂಡು ಆ ಪುಸ್ತಕದಿಂದ ಆಯ್ದು ತೊಗೊಂಬಂದಿರತಕ್ಕಂಥ ನಿಮಗೊಂದು ಒಂದು ಅದ್ಭುತವಾದ yantra ಇದು. ಇದನ್ನು ಯಾವುದೇ ನೀವು ತುಂಬ ದುಂದು ವೆಚ್ಚ ಇಲ್ಲದೆ, ತುಂಬ ದೊಡ್ಡ ಖರ್ಚಿಲ್ಲದೆ ಮನೇಲೇ ನೀವು ಸ್ವತಃ ನೀವೇ ಮಾಡ್ಕೊಳ್ಬೋದಾ ಅಂತ ಸಿಂಪಲ್ ಆದಂಥ ಒಂದು ಸರಳವಾದ ಅಂತ ಒಂದು ಪರಿಹಾರ. ದಯವಿಟ್ಟು ನೋಡ್ತಾ ಇರ್ತಕ್ಕಂಥ ಎಲ್ಲ ಹೆಣ್ಮಕ್ಳಾಗಲಿ ಅಥವಾ ಗಂಡ ಹೆಂಡತಿ ದಂಪತಿಗಳಾಗಲಿ ಈ ಒಂದು ಯಂತ್ರನ ಮಾಡ್ಕೊಳ್ಳಿ. ದಯವಿಟ್ಟು ನಿಮ್ಗೆ ಅನುಗ್ರಹ ಆಗುತ್ತೆ. ಯಾ ಸುಮ್ಮನೆ ಹೊರಗಡೆ ಹೋಗಿ ಸಾವಿರಾರು ರೂಪಾಯಿ ಕ ದುಡ್ಡು ಕೊಟ್ಟು ಯಂತ್ರಗಳಿಗೆ ಅವರಿಗೆ ಕೊಟ್ಟು ನೀವು ನಿಮ್ಮ ಒಂದು ಇದನ್ನು ದುಡ್ಡನ್ನ ವ್ಯರ್ಥ ಮಾಡ್ಕೋಬೇಡಿ. ಸುಮ್ಮನೆ ಏನೋ ಒಂದು ಕೊಡ್ತಾರೆ ಕಟ್ಕೊಬೇಡಿ. ನಾನು ವಿಚಾರ ತಿಳಿಸ್ಕೊಡ್ತೀನಿ, ನಿಮಗೆ ಬಿಡಿಸಿ ಬಿಡಿಸಿ ಹೇಳ್ತೀನಿ ಯಾವ ರೀತಿ ಅಂತ. ನೀವೇ ಸಿಂಪಲ್ಲಾಗಿ ಖರ್ಚು ಮಾಡ್ಕೋಬೋದು, ನೂರು ರೂಪಾಯಿ ಕೂಡ ಖರ್ಚಾಗಲ್ಲ ನಿಮಗೆ. ದಯವಿಟ್ಟು ಮಾಡ್ಕೊಳ್ಳಿ, ಒಳ್ಳೇದಾಗಲಿ ನಿಮಗೆ. ಸ್ಟಾರ್ಟ್ ಮಾಡೋಣ ನೋಡಿ. ಈ ಪುತ್ರ ಸಂತಾನ ದಾಯಿನಿ yantra ಅನ್ನೋದು ಒಂದು yantra ಚಿಂತಾಮಣಿ ಒಂದು ಒಳ್ಳೆಯ ಗ್ರಂಥದಿಂದ ತಗೊಂಬಂದಿರ್ತಕ್ಕಂಥ yantra ಇದು. ಈ ಯಂತ್ರದ ಏನೋ ಒಂದು ನಮಗೆ ಉಪಯೋಗ ಅಂದರೆ, ಯಾರಿಗೆ ಮಕ್ಕಳು ಆಗ್ತಾ ಇರ್ತಾರಲ್ಲ, ಅಬಾರ್ಷನ್ ಆಗ್ತಾ ಇರುತ್ತೆ, ಡೆ ಡಿಲೇ ಆಗ್ತಾ ಇರುತ್ತೆ, ಅಥವಾ ಹೊಟ್ಟೆಲಿ ಏನೋ ಸಮಸ್ಯೆ ಆಗ್ತಾ ಇರ್ತದೆ, ನಿಲ್ತಾ ಇರಲ್ಲ ಗರ್ಭ, ಆ ಥರ ಇರ್ತಕ್ಕಂಥ ಎಲ್ಲ ಒಂದು ಹೆಣ್ಮಕ್ಳಿಗೂ ಇದೊಂದು ವರದಾಯನಿ ಅಂತಲೇ ಹೇಳ್ಬೋದು. ನೋಡಿ, ಈ ಯಂತ್ರನ ನೀವು ಮಾಡೋಕ್ಕೂ ಮುಂಚೆ ಮನೆಯೆಲ್ಲ ಶುದ್ಧಿ ಮಾಡಿ, ಗಂಡ ಹೆಂಡತಿಬ್ರು ಕಂಪ್ಲೀಟಾಗಿ ಸ್ನಾನ ಮಾಡಿ, ಮಡಿಯಿಂದ ಇದ್ದು ಅವತ್ತು ಮನೆಯಲ್ಲಿ ಪೂಜೆ ಎಲ್ಲ ಮಾಡಿ, ದೀಪ ಎಲ್ಲ ಹಚ್ಚಿ, ಪಂಚಗವ್ಯಗಳಿಂದ ಮನೆಯೆಲ್ಲ ಒರೆಸಿ ಶುದ್ಧ ಆಗಿರಬೇಕು. ಅದು ಗುರುವಾರ ಮತ್ತು ಭಾನುವಾರ ಕಂಪಲ್ಸರಿ ಎರಡು ವಾರದಲ್ಲೇ ಮಾಡ್ಬೇಕು. ಇದನ್ನು ಎರಡು ವಾರ ಯಾವುದಾದ್ರೂ ಒಂದು ವಾರದಲ್ಲಿ ಮಾಡ್ಕೋಬೇಕು. ಇದು ಯಾವ ರೀತಿ ಮಾಡೋದು ಅಂತ ಹೇಳಿದ್ರೆ ನೋಡಿ, ಒಂದು ನೀವು ಪಂಚಲೋಹದ ಒಂದು yantra ರೇಕು, ಪಂಚಲೋಹದ ರೇಕು ತಗಡು ಅಂತೀವಲ್ಲ, ಅದು ಅಂಗಡಿಯಿಂದ ತೊಗೊಂಬಂದು ಪಂಚಲೋಹದ್ದು ತಗೊಂಬಂದು ಆ ಒಂದು ಯಂತ್ರದಲ್ಲಿ, ಪಂಚಲೋಹದ ಒಂದು ಯಂತ್ರದಲ್ಲಿ ನೀವು ಶುದ್ಧವಾಗಿ ನೋಡಿ ಈ ರೀತಿ ಬೀಜಾಕ್ಷರಗಳು ಈ ರೀತಿ ಒಂದು ಬಾಕ್ಸ್ ಕಾರ್ನರ್ನ ಬರ್ಕೋಬೇಕು yantra. ನೀವು ಯಾವುದ್ರಲ್ಲಿ ಬರ್ಕೋಬೇಕಂದ್ರೆ ನಿಮಗೆ ನೋಡಿ, ನೀವು ಆ ಒಂದು ಪಂಚಲೋಹದ ತಗಡಿನಲ್ಲಿ ರೇಖೆನಲ್ಲಿ ನೀವು ಈ ರೀತಿ ಒಂದು ಚೌಕಾಕಾರದ ಬಾಕ್ಸನ್ನು ಬರ್ಕೋಬೇಕು. ತಾಮ್ರದ ಕಂಬಿಯಿಂದನೋ ಅಥವಾ ಬೆಳ್ಳಿ ಕಂಬಿಯಿಂದನೋ ನೀಟಾಗಿ ಇದನ್ನು ಬರ್ಕೊಂಡು ಅದರೊಳಗಡೆ ನೀವು ನೋಡಿ, ಇದು ಹೆಣ್ಣಿನ ಗರ್ಭದ ಒಂದು ಆಕೃತಿ, ಇದು ಪಿಂಡ. ಇದು ಎರಡು ರೌಂಡ್ಗಳು ಬರ್ತಕ್ಕ ಸರ್ಕಲ್ ಬರ್ತಕ್ಕಂಥ ಎರಡು ವೃತ್ತ ಹಾಕೋಬೇಕು. ಅದರೊಳಗಡೆ ನೀವು ನೋಡಿ ಓಂ ಹ್ರೀಂ ಓಂ ಹ್ರೀಂ ಅಂತ ಕೆಳಗಡೆ ಒಂದು ಓಂ ಹ್ರೀಂ ಅಂತ, ಇಲ್ಲಿ ಕೆಳಗಡೆ ಒಂದು ಓಂ ಹ್ರೀಂ ಅಂತ ಬರೆದ್ಬಿಟ್ಟು ಇಲ್ಲಿ ಮಧ್ಯದಲ್ಲಿ ಹೆಸರು ಅಂತ ಬರೆದಿದ್ದೀನಿ ನಾನು. ಈ ಹೆಸರು ಅನ್ನೋದ್ರಲ್ಲಿ ಜಾಗದಲ್ಲಿ ಯಾವ ಹೆಣ್ ಹೆಣ್ಣಿಗೆ ಸಮಸ್ಯೆ ಇದೆಯೋ, ಮಕ್ಕಳ ಸಂತಾನ ಸಮಸ್ಯೆ ಇದೆಯೋ ಆ ಹೆಣ್ಣಿಗೆ ಹೆಣ್ಣಿನ ಹೆಸರು ಇಲ್ಲಿ ಬರೀಬೇಕು. ಫಾರ್ ಎಕ್ಸಾಂಪಲ್, ಯಾವುದೋ ಒಂದು ಒಂದು ಕುಸುಮ ಅಂತ ಇಟ್ಕೊಳ್ಳಿ, ಅವ್ರಿಗೆ ಮಕ್ಕಳು ಬೇಕಾ, ಅವರು ಮತ್ತೆ yantra ಕಟ್ಕೋಬೇಕು ಅಂದ್ರೆ ಅವರು ಹೆಸರನ್ನ ಇಲ್ಲಿ ಬರ್ಕೋಬೇಕು. ಓಂ ಹ್ರೀಂ ಅಂತ ಇಲ್ಲಿ ಬರೆದ್ಬಿಟ್ಟು ಅದ್ರ ಕೆಳಗಡೆ ಅವರ ಹೆಸರು ಯಾವ್ದಾಗ್ಲಿ, ಯಾರ ಹೆಣ್ಣು ಮಗು ಇದನ್ನು ಮಾಡಿ ಕಟ್ಕೊಂತ ಇದ್ದಾರೆ ಎಂತ ಅವ್ರಿಗೆ ಅವರ ಹೆಸರನ್ನ ಇಲ್ಲಿ ಹಾಕೋಬೇಕು. ಯಾರಿಗೆ ಮಕ್ಕಳು ಬೇಕೋ ಅವ್ರಿಗೆ ಅವ್ರ ಹೆಸರನ್ನ ಇಲ್ಲಿ ಬರೆದುಬಿಟ್ಟು ಇದ್ರ ಕೆಳಗಡೆ ಮತ್ತೆ ಓಂ ಹ್ರೀಂ ಅಂತ ಬರೆದ್ಬಿಟ್ಟು ಇಲ್ಲಿ ಓಂ ಶ್ರೀ, ಮತ್ತೆ ಇಲ್ಲಿ ನೋಡಿ ಈ ನಾಲ್ಕು ಕಡೆ ಓಂ ಹ್ರೀಂ ಓಂ ಕ್ರೌಂ ಓಂ ಹ್ರೀಂ ಓಂ ಹ್ರೀಂ ಓಂ ಕ್ರೌಂ ಓಂ ಹ್ರೀಂ, ಮತ್ತೆ ಓಂ ಹ್ರೀಂ ಓಂ ಕ್ರೌಂ ಓಂ ಹ್ರೀಂ ಓಂ ಹ್ರೀಂ ಓಂ ಕ್ರೌಂ ಓಂ ಹ್ರೀಂ, ಈ ರೀತಿ ನಾಲ್ಕು ದಿಕ್ಕಲ್ಲೂ ನಾಲ್ಕು ಈ ರೀತಿ ಬರೆದುಬಿಟ್ಟು ನೀವು ಆರು ಬೀಜಾಕ್ಷರ ಮಂತ್ರಗಳನ್ನ ಮಧ್ಯದಲ್ಲಿ ನಿಮ್ಮ ಹೆಸರು ಖಂಡಿತವಾಗಿ ಕರೆಕ್ಟಾಗಿ ನಿಮ್ಮ ಹೆಸರು ಇರಬೇಕು. ಏನು ನಿಮ್ಮ ಯಾರಿಗೆ ಯಾರಿಗೆ ಪುತ್ರ ಸಂತಾನ ಅಥವಾ ಸಂತಾನದ ಸಮಸ್ಯೆ ಇದೆಯೋ, ಯಾರು ಇದನ್ನ yantraನ ಕಟ್ಕೋತಾ ಇದ್ದಾರೋ ಪೂಜೆ ಮಾಡಿ ಅವರ ಹೆಸರು ಖಂಡಿತವಾಗ್ಲೂ ಇಲ್ಲಿ ಬರೀಬೇಕು. ಬರೀ ಹೆಂಡತಿ ಹೆಣ್ಣು ಹೆಸರು, ತಾಯಿ ಹೆಸರು ಮಾತ್ರ, ಗಂಡನ ಹೆಸರಿಲ್ಲ. ಆ ಒಂದು ಹೆಣ್ಣಿನ ಹೆಸರು ಮಾತ್ರ ಇಲ್ಲಿ ಬರೆದು ಅವರದನ್ನ ಭಕ್ತಿಯಿಂದ ಮನೆ ಇದಕ್ಕೆ ಪಂಚಗವ್ಯಗಳಿಂದ ಪೂಜೆ ಮಾಡಬೇಕು. ಅದು ಯಾವ ರೀತಿ ಅಂತ ಹೇಳ್ಕೊಡ್ತೀನಿ ನೋಡಿ. ಈಗ ನೀವು ಈ yantra ಎಲ್ಲ ಬರೆದಾದ್ಮೇಲೆ ನೋಡಿ ಈ ಒಂದು ಮಂತ್ರನ ನೀವು ಚೆನ್ನಾಗಿ ಪಠನೆ ಮಾಡಬೇಕು. ಏನಂತ? ಓಂ ಹ್ರೀಂ ಕಪಾಲಿನಿ ಕುಲಕುಂಡಲಿನಿ ಮೇ ಸಿದ್ಧಿಂ ಮೇ ಸಿದ್ಧಿಂ ದೇಹಿ ಭಾಗ್ಯಂ ದೇಹಿ ದೇಹಿ ಸ್ವಾಹ. ಮತ್ತೊಂದು ಸರಿ ಹೇಳ್ತೀನಿ ನೋಡಿ. ಓಂ ಹ್ರೀಂ ಕಪಾಲಿನಿ ಕುಲಕುಂಡಲಿನಿ ಮೇ ಸಿದ್ಧಿಂ ದೇಹಿ ಭಾಗ್ಯಂ ದೇಹಿ ದೇಹಿ ಸ್ವಾಹ ಅಂತ ಹನ್ನೊಂದು ಬಾರಿ ಈ ಮಂತ್ರನ ಹೇಳ್ತಾ ಹೇಳ್ತಾ ಒಂದು ಬಾರಿ ಹೇಳಿದ ತಕ್ಷಣ ಪಂಚಗವ್ಯಗಳಿಂದ ಈ ಒಂದು ಯಂತ್ರಕ್ಕೆ ಆ ಪಂಚಗವ್ಯದ ನೀರಿಂದ ಪ್ರೋಕ್ಷಣೆ ಮಾಡಬೇಕು. ಒಂದು ಹೂವಿಂದನೋ ಅಥವಾ ಒಂದು ಬಿಲ್ವಪತ್ರೆಯಿಂದನೋ ಒಂದು ದರ್ಬೆಯಿಂದನೋ ಆ ಒಂದು ಪಂಚಗವ್ಯದ ದ್ರವ್ಯಗಳಿಂದ ಈ ಒಂದು ಯಂತ್ರಕ್ಕೆ ಪ್ರೋಕ್ಷಣೆ ಮಾಡಬೇಕು. ಅದಕ್ಕೂ ಮುಂಚೆ ಇದನ್ನ ಪಂಚಗವ್ಯಗಳಲ್ಲಿ ಹಸು ಗಂಜಲದಲ್ಲಿ ನೀರಲ್ಲಿ ಶುದ್ಧವಾಗಿ ತೊಳ್ಕೊಂಡಿರ್ಬೇಕು. yantraನ ತೊಳ್ಕೊಂಡು ಎಲ್ಲ ಬರೆದು ಇದನ್ನ ನೀಟಾಗಿ ಎಲ್ಲ ಬೀಜಾಕ್ಷರ ಎಲ್ಲ ಬರೆದಾದ್ಮೇಲೆ ಯಾರ ಹತ್ರನೂ ಮಾತಾಡದೆ ಶುದ್ಧವಾಗಿ ಬರೆಯತಕ್ಕಂಥ ಹೆಣ್ಣು ಅಥವಾ ಅಲ್ಲ ಅವರ ಯಜಮಾನರ ಗಂಡಾಗಲಿ ಯಾರನ್ನೊಬ್ರು ಬರಿಬೇಕು. ದೇವ್ರ ಮುಂದೆ ದೀಪ ಹಚ್ಚಿ ಕೂತ್ಕೊಂಡು ಬರೀಬೇಕು. ನಿಮ್ಮ ಕೈಲಿ ಬರೆಯೋಕ್ಕಾಗಿಲ್ಲ, ನಿಮ್ಗೆ ಮಾಡೋಕ್ಕಾಗಿಲ್ಲ ಅಂದರೆ ಯಾರಾದರೂ ಪುರೋಹಿತನ ಕರೆಸಿ ಮಾಡಿಸ್ಕೋಬೇಕು, ಬೇಕಾದ್ರೆ ನೀವು ಮಾಡಿಸ್ಕೋಬೋದು. ಇಲ್ಲ ನಿಮ್ಮ ಮನೇಲಿ ನಿಮ್ಮ ದಂಪತಿಗಳೇ ಕೂತು ನೀವೇ ಬರೆದು ಮಾಡ್ಕೋಬೋದು. ದೇವ್ರ ಮುಂದೆ ಪೂಜೆ ಪೂಜೆ ಮಾಡಿ ದೀಪ ಹಚ್ಚಿ ಅದ್ರ ಮುಂದೆ ಕೂತ್ಕೊಂಡು ಮಾಡ್ಕೋಬೋದು. ಆ ರೀತಿ yantra ಬರೆದು ಅದಕ್ಕೆ ಆ ಯಂತ್ರಕ್ಕೆ ಪ್ರತಿ ಸಾರಿ ಒಂದ್ಸರಿ ಮಂತ್ರ ಹೇಳಬೇಕು. ಓಂ ಹ್ರೀಂ ಕಪಾಲಿನಿ ಕುಲಕುಂಡಲಿನಿ ಮೇ ಸಿದ್ಧಿಂ ದೇಹಿ ಭಾಗ್ಯಂ ದೇಹಿ ದೇಹಿ ಸ್ವಾಹ ಅಂತ ಹೇಳಿ ಒಂದ್ಸರಿ ಹೇಳಿ ಪಂಚಗವ್ಯಗಳಿಂದ ಆ ನೀರಿನಿಂದ ಈ ಒಂದು ಯಂತ್ರಕ್ಕೆ ಪ್ರೋಕ್ಷಣೆ ಮಾಡಬೇಕು. ಹೀಗೆ ಹನ್ನೊಂದು ಬಾರಿ ಮಂತ್ರ ಹೇಳಿ ಹನ್ನೊಂದು ಬಾರಿ ಪ್ರೋಕ್ಷಣೆ ಮಾಡಬೇಕು. ಮಾಡಿದಾದ್ಮೇಲೆ ಲಾಸ್ಟಲ್ಲಿ ನಿಮ್ಮ ಕೊನೆಯದಾಗಿ ಎಲ್ಲ ಗಂಧ, ದಕ್ಷಿಣೆ, ಅರ್ಶಿನ, ಕುಂಕುಮ ಎಲ್ಲ ಇಟ್ಟು ಇದಕ್ಕೆ ಹೂವು ಎಲ್ಲ ಇಟ್ಟು, ಕ ಬಾಳೆಹಣ್ಣು, ತಾಂಬೂಲ ಎಲ್ಲ ಇಟ್ಟು, ದಕ್ಷಿಣೆ ಇಟ್ಟು, ತೆಂಗಿನಕಾಯಿ ಒಡೆದು, ಇಳಿ ಒಡೆದು, ಗಟ್ಟಿ ಕರ್ಪೂರ ಹಚ್ಚಿ ಮಂಗಳಾರತಿ ಮಾಡಿ ಭಕ್ತಿಯಿಂದ, ತುಂಬ ಶ್ರದ್ಧಾ ಭಕ್ತಿಯಿಂದ ನೀವು <coughs> ಪ್ರೇಯರ್ ಮಾಡ್ತಾ ಪುತ್ರ ಸಂತಾನಕ್ಕಾಗಿ ಅಥವಾ ಸಂತಾನಕ್ಕಾಗಿ ನೀವು ಬೇಡ್ಕೊಳ್ತಾ ಪ್ರಾರ್ಥನೆ ಮಾಡಿ ಪೂಜೆಯನ್ನು ಮುಗಿಸ್ಬೇಕು. ಮುಗಿಸಿದಾದ್ಮೇಲೆ ನೀವು ಯಾರು ನೀವು ಇದನ್ನು ಧರಿಸ್ಕೋತೀರ ಹೆಣ್ಣು, ಅವರ ಅವರ ಹೆಸರು ಕಂಪಲ್ಸರಿ ಇಲ್ಲಿ ಬರ್ ಬರ್ದಿರಬೇಕು. ಅವರು ಇದನ್ನ ಈ ಯಂತ್ರನ ಅವರ ಒಂದು ಇದಕ್ಕೆ ಕಟ್ಕೋಬೋದು. ಅದನ್ನು ಯಾವ ಅರ್ಥದಲ್ಲಿ ಕಟ್ಕೋದಂದ್ರೆ, ಇದು ತ ರೇಖೆ ಇರುತ್ತೆ, ಈ ರೇಖೆನ ಮಡಚ್ಬಿಟ್ಟು ಬೆಳ್ಳಿಯ ತಾಯ್ತ ಬರುತ್ತೆ. ತಾಯ್ತ ಬೇರೆ, ಬೆಳ್ಳಿ ತಾಯ್ತ ಅದ್ರೊಳಗಡೆ ಹಾಕೋದು. ಬ ತಾಯ್ತ ರೌಂಡಾಗಿರುತ್ತೆ, ಅದನ್ನು ತೆಗೆದ್ಬಿಟ್ಟು ಕ್ಯಾಪು ಒಳಗಡೆ ಈ ಈ ಯಂತ್ರನ ಸುತ್ತಬಿಟ್ಟು ನೀಟಾಗಿ, ಇದು ಪಂಚಲೋಹದ್ದು ಮೆತ್ತಕ್ಕಿರುತ್ತೆ, ಇದು ರೌಂಡ್ ಸುತ್ತಬಿಟ್ಟು ಬೆಳ್ಳಿ ತಾಯ್ತದಲ್ಲಿ ಹಾಕ್ಬಿಟ್ಟು ಅದನ್ನು ಗಟ್ಟಿಗೆ ಪ್ಯಾಕ್ ಮಾಡಿ ಅದಕ್ಕೆ ಒಂದು ದಾರ ಹಾಕಿ ದಾರದಲ್ಲಿ ನೀವು ಕತ್ತಿಗೋ ಅಥವಾ ಬಳತೊಳಗೋ ಕಟ್ಕೋಬೋದು, ಯಾಗಾದ್ರೂ ಮಾಡ್ಬೋದು. ಕತ್ತಿಗೆ ಕಟ್ಕೊಂಡ್ರೆ ಒಳ್ಳೇದು, ಸಂತೋಷ ಅಂತ ತಪ್ಪಿಲ್ಲ. ಹಾಗಾಗಿ ನೀವು ಭಕ್ತಿಯಿಂದ ಭಾನುವಾರ ಅಥವಾ ಶು ಗುರುವಾರ ಈ ಇದನ್ನು ಕಂಪಲ್ಸರಿ ಪೂಜೆ ಮಾಡಿ. ತುಂಬ ಶ್ರೇಷ್ಠವಾದ yantra ಇದು, ತುಂಬ ಕೆಲಸ ಮಾಡುತ್ತೆ ನಿಮಗೆ. ನೋಡಿ, ನೀಟಾಗಿ ನೋಡ್ಕೊಳ್ಳಿ ಯಂತ್ರನ. ಈ ರೀತಿ ಇರ್ಬೇಕಂದ್ರೆ ಒಂದು yantra ನೀವು ವಿಡಿಯೋನ ಪಾಸ್ ಮಾಡಿ ಒಂದು ಸ್ಕ್ರೀನ್ಶಾಟ್ ತೊಗೊಳ್ಳಿ ಇದನ್ನ, ಇಲ್ಲ ಬರ್ಕೊಳ್ಳಿ ನೀವು ನೀಟಾಗಿ ಬರ್ಕೊಂಡು ನೀವು. ಮತ್ತು ಕಂಪಲ್ಸರಿ ಯಂತ್ರದ ಮೇಲ್ಭಾಗದಲ್ಲಿ ಈ ತ್ರಿಶೂಲಗಳ ಥರ ಇದೆಯಲ್ಲ, ಇದನ್ನು ಮಾಡಲೇ ಬರಲೇಬೇಕು. ಹೆಂಗಿದೆಯೋ ಹಂಗೆ ಬರೀಬೇಕು, ಪಿನ್ ಟು ಪಿನ್ನು. ನಾಲ್ಕು ತ್ರಿಶೂಲ ಥರ ಏನು ಬರ್ದಿದ್ದೀನಿ ನಾನಿಲ್ಲಿ, ಆ ಥರ ನೀವು ಬರೀಬೇಕು, ಅದೇ ಥರ ಬರೆದಿರಬೇಕು, ಯಾವುದೇ ಕಾರಣಕ್ಕೂ ಮಿಸ್ ಮಾಡಬಾರ್ದು. ಈ ಕಡೆ ಮೂರು ಬೀಜಾಕ್ಷರ, ಇಲ್ಲಿ ಮೂರು ಬೀಜಾಕ್ಷರ, ಇಲ್ಲಿ ಮೂರು ಬೀಜಾಕ್ಷರ, ಇಲ್ಲಿ ಮೂರು ಬೀಜಾಕ್ಷರ, ಈ ಕಡೆ ಆರು, ಈ ಕಡೆ ಆರು ಬೀಜಾಕ್ಷರ ಕಂಪಲ್ಸರಿ ಇರಬೇಕು. ಓಂ ಹ್ರೀಂ, ಇಲ್ಲಿ ಮಧ್ಯದಲ್ಲಿ ನಿಮ್ಮ ಹೆಸರು, ಇಲ್ಲಿ ಓಂ ಹ್ರೀಂ ಓಂ ಶ್ರೀ ಅಂತ ಇಲ್ಲಿ ಬರೆದ್ಬಿಟ್ಟು ಸೈಡಲ್ಲಿ ಗುರುವಾರ ಹನ್ನೊಂದು ಬಾರಿ ಈ ಮಂತ್ರ ಹೇಳ್ಕೊಂಡು ಹನ್ನೊಂದು ಬಾರಿ ಇದಕ್ಕೆ ಪಂಚಗವ್ಯದಿಂದ ಪ್ರೋಕ್ಷಣೆ ಮಾಡಿ, ತಾಂಬೂಲ ನೈವೇದ್ಯ ಎಲ್ಲ ಮಾಡಿ ಇದಕ್ಕೆ ಪೂಜೆ ಮಾಡಿ, ಯಾವ ಹೆಣ್ಣಿಗೆ ಸಮಸ್ಯೆ ಇದೆಯೋ ಆ ಹೆಣ್ಣು ಇದನ್ನು ಕಟ್ಕೊಂಡ್ರೆ ಸುಮಾರು ಒಂದು ನಲವತ್ತೆಂಟು ಮೂ ಅಥವಾ ದಿನ ಅಥವಾ ಮೂರು ತಿಂಗಳಲ್ಲಿ ನಿಮಗೆ ಫಲ ಗೊತ್ತಾಗುತ್ತೆ ಅಂತ ಬರೆದಿದ್ದಾರೆ ಗ್ರಂಥದಲ್ಲಿ. ಗೊತ್ತಿರೋ ದೊಡ್ಡ ದೊಡ್ಡವರು ಹೇಳಿದ್ದಾರೆ. ಏನು ಖರ್ಚಾಗೋಲ್ಲ, ಸುಮ್ಮನೆ ಸಾವಿರಾರು ರೂಪಾಯಿ ಕೊಟ್ಟು ನೀವು ಲಾಸ್ ಆಗೋದು ಬೇಡ. ಭಕ್ತಿಯಿಂದ ಶ್ರದ್ಧೆಯಿಂದ ಇದು ಮಾಡಿ. ಇದೇನು ದೊಡ್ಡ ಮಹಾ ಸಾಧನೆನೂ ಅಲ್ಲ. ಭಕ್ತಿಯಿಂದ ಶ್ರದ್ಧೆಯಿಂದ ನಾವು ಎಷ್ಟು ಮಾಡ್ತೀವಿ ಅಷ್ಟು ನಮ್ಗೆ ಒಳ್ಳೇದಾಗುತ್ತೆ.
ಟ್ರೈ ಮಾಡಿ ನೋಡಿ, ಇದು ಆಗಲಿ ಅಂತ ಎಲ್ಲರಿಗೂ ಒಳ್ಳೇದಾಗಲಿ ಅಂತಲೇ ನಾನು ಇದನ್ನು ತೊಗೊಂಬಂದಿದ್ದೀನಿ. ಆದಷ್ಟು ನನ್ನ ಕಡೆಯಿಂದ ಇದೊಂದು ಅಳಿಲು ಸೇವೆ. ಟ್ರೈ ಮಾಡಿ, ಆದರೆ ಭಗವಂತ ನಿಮ್ಗೆ ಒಳ್ಳೇದಾಗಲಿ. ಆಗಿಲ್ಲ ಅಂದರೆ ನಿಮಗೆ ಲಾಸ್ ಆಗೋದಂತೂ ಇಲ್ಲ, ಖರ್ಚಂತೂ ಆಗಲ್ಲ. ಈ ಬರೀ ಯಂತ್ರಕ್ಕೆ ತಾಯ್ತಕ್ಕೆ ನಿಮ್ಗೆ ಅಮ್ಮಮ್ಮ ಅಂದರೆ ನೂರು ರೂಪಾಯಿ ಕೂಡ ಆಗಲ್ಲ ಖರ್ಚು. ಟ್ರೈ ಮಾಡಿ, ದೇವರು ಒಳ್ಳೇದು ಮಾಡಲಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋನ ಯಾರಿಗೂ ನಿಮ್ಮ ಯಾರು ಬೇಕಾದವ್ರಿಗೆಲ್ಲ ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ದಯವಿಟ್ಟು ಈ ಮಂತ್ರನ ಕರೆಕ್ಟಾಗಿ ನೋಡ್ಕೊಳ್ಳಿ, ಮಂತ್ರನ ಮಿಸ್ ಮಾಡಬೇಡಿ. ಓಂ ಹ್ರೀಂ ಕಪಾಲಿನಿ ಕುಲಕುಂಡಲಿನಿ ಮೇ ಸಿದ್ಧಿಂ ದೇಹಿ ಭಾಗ್ಯಂ ದೇಹಿ ದೇಹಿ ಸ್ವಾಹ ಅಂತ ಹೇಳ್ಕೊಬೇಕು ನೀಟಾಗಿ ಮಂತ್ರನ ಹೇಳ್ಕೊಂಡು ಪ್ರೋಕ್ಷಣೆ ಮಾಡ್ತಾ ಜಪ ಮಾಡ್ತಾ ಪೂಜೆ ಎಲ್ಲ ಮುಗಿದಾದ್ಮೇಲೆ ಯಂತ್ರನ ಬೆಳ್ಳಿ ತಾಯ್ತದಲ್ಲಿ ಹಾಕಿ ದಾರದಲ್ಲಿ ನೀವು ಕತ್ತಿಗೆ ಕಟ್ಕೊಳ್ಳಿ. ಒಳ್ಳೇದಾಗಲಿ, ಖಂಡಿತವಾಗ್ಲೂ ನಿಮಗೆ ಸಂತಾನ ಪ್ರಾಪ್ತಿಯಾಗುತ್ತೆ. ಅದರಲ್ಲೂ ಅವರು ಪುತ್ರ ಸಂತಾನ ಅಂತಲೇ ಹೇಳ್ತಾರೆ. ನಮ್ಗೆ ಯಾವುದೋ ಒಂದು ಸಂತಾನ ಆದ್ರೆ ಸಾಕು, ಹೆಣ್ಣೋ ಗಂಡೋ ಆದ್ರೆ ಸಾಕು. ಅದರಲ್ಲಿ ಇವರು ಆ ಒಂದು ಗ್ರಂಥದಲ್ಲಿ ಪುತ್ರ ಸಂತಾನನೇ ಅಂತ ಹೇಳಿದ್ದಾರೆ. ಆದರೆ ತುಂಬ ಒಳ್ಳೆಯದು. ನಮಸ್ತೆ ಗೆಳೆಯರೆ, ಒಳ್ಳೇದಾಗಲಿ. ದಯವಿಟ್ಟು ವಿಡಿಯೋ ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಯಾರಾದರೂ ನೋಡ್ತಿರೋರು. ಎಲ್ಲರಿಗೂ ಒಳ್ಳೇದಾಗಲಿ. ನಮಸ್ತೆ.